Hello friends, welcome to my channel Vidya Kumar. ನೀವಿಲ್ಲಿ ನೋಡ್ತಾ ಇದ್ದೀರಾ ವಿಭಕ್ತಿ ಪ್ರತ್ಯಯಗಳು. ನಿಮಗೆ ಆಲ್ರೆಡಿ ಗೊತ್ತೇ ಇರುತ್ತೆ ವಿಭಕ್ತಿ ಪ್ರತ್ಯಯಗಳು. ಪ್ರಥಮ ಉ, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿ ಕೆ ಇಗೆ, ಪಂಚಮಿ ದೆಸೆಯಿಂದ, ಷಷ್ಠಿ ಅ, ಸಪ್ತಮಿ ಅಲ್ಲಿ, ಸಂಬೋಧನಾ ಇರ ಎ ಆ. ಉದಾಹರಣೆಯೊಂದಿಗೆ ನೀವು ಇಲ್ಲಿ ನೋಡ್ಬೋದು. ಭೀಮನು, ರಾಮನು, ಸೋಮನು. ಲಾಸ್ಟಿಗೆ ಕೊನೆ ಪದದಲ್ಲಿ ನು ಅಂದರೆ ಉ, ಉ ಪ್ರತ್ಯಯ ಬಂದಿರುತ್ತೆ. ಸೊ ಉ ಪ್ರತ್ಯಯ ಬಂದರೆ ಅದು ಪ್ರಥಮ. ಆ ಥರ ಈಗ ಭೀಮನಿಗೆ ಇಗೆ, ಇಗೆ ಬಂತಂದರೆ ಚತುರ್ಥಿ. ಅದೇ ಥರ ಹಳೆಗನ್ನಡದ ಪ್ರತ್ಯಯ. ಈಗ TETಗೆ ಇಂಪಾರ್ಟೆಂಟ್ ಇರೋದು ಹಳೆಗನ್ನಡದ ಪ್ರತ್ಯಯಗಳು. ನೀವಿಲ್ಲಿ ನೋಡ್ಬೋದು ಹಳೆಗನ್ನಡದ ಪ್ರತ್ಯಯ. ಕರ್ತೃ ಕರ್ಮ ಅಹ ಅಂ, ಕರ್ಮ ಅಂ, ಕರ್ಣ ಇಂ ಇಂದಂ, ಸಂಪ್ರದಾನ ಗೆ ಕೆ, ಅಪದಾನ ಅತ್ತಣಿಂ, ಸಂಬಂಧ ಅ, ಅಧಿಕರಣ ಒಳ್. ಈಗ ಎಕ್ಸಾಂಪಲ್ ನೋಡೋದಾದರೆ ಭೀಮಂ ಅಂ ಅಂತ ಲಾಸ್ಟಿಗೆ ಬಂದರೆ ಅದು ಯಾವ ಕಾರಕಾರ್ಥ? ಕರ್ತೃ. ಅದೇ ಥರ ಭೀಮಂ ಅಂ ಅಂತ ಬಂತು ಅಂದರೆ ಕರ್ಮ. ಭೀಮನಿಂದಂ ಅಂತ ಬಂದರೆ ಕರ್ಣ. ಭೀಮನಿಗೆ, ಭೀಮನಿಗೆ ಅಂತ ಬಂದರೆ ಸಂಪ್ರದಾನ. ಭೀಮನ ಅಂತ ಬಂದರೆ ಲಾಸ್ಟಿಗೆ ಅ, ನ, ನ ಪ್ಲಸ್ ಅ ಅಂದರೆ ಅದು ಸಂಬಂಧ. ಭೀಮನೋಳ್ ಅಂತ ಬಂದರೆ ಅಧಿಕರಣ ಕಾರಕಾರ್ಥ. ಇವು ಕಾರಕಾರ್ಥಗಳು ಕಾಂಪಿಟೇಟಿವ್, ಈಗಿನ ಕಾಂಪಿಟೇಟಿವ್ ಎಕ್ಸಾಮ್ಸ್ನಲ್ಲಿ ತುಂಬ ಕೇಳ್ತಾ ಇದ್ದಾರೆ. 1 ಮಾರ್ಕಿಗೆ ತುಂಬ ಇಂಪಾರ್ಟೆಂಟ್. ಸೊ ಪ್ರಾಕ್ಟೀಸ್ ಮಾಡಿ.
ಭೀಮನೋಳ್.
Thank you for watching. Thank you.